ನಗರದ ಜನತೆ ಆರೋಗ್ಯವಾಗಿ ಇರಲು ಕಾರಣ ಪುರಸಭೆ ಪೌರ ಕಾರ್ಮಿಕರು. ಹೌದು, ನಮ್ಮ ದೇಶಕ್ಕೆ ಬಂದಂತ ಕೊರೋನಾ ಸೇರಿದಂತೆ ಅನೇಕ ವೈರಸ್ಗಳಿಗೆ ಎದೆಯೊಡ್ಡಿ ಸಾರ್ವಜನಿಕರ ಸಹಾಯಕ್ಕೆ ನಿಲ್ಲುವ ಪೌರ ಕಾರ್ಮಿಕರ ಆರೋಗ್ಯ ಅಷ್ಟೇ ಮುಖ್ಯ. ಈ ನಿಟ್ಟಿನಲ್ಲಿ ಗಜೇಂದ್ರಗಡ ಪುರಸಭೆ ವತಿಯಿಂದ ಪುರಸಭೆಯ ಪೌರ ಕಾರ್ಮಿಕರಿಗೆ ಹದಿನೈದನೇ ಹಣಕಾಸು ಮತ್ತು ಎಸ್ಎಫ್ಸಿ ಅನುದಾನದ ಅಡಿಯಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ನಗರದ ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಆರೋಗ್ಯ ಕುರಿತಾಗಿ ಡಾಕ್ಟರ್ ಶಂಕರ್ ಶಾಸ್ತ್ರಿ ಜೀರೆ ಮಾಹಿತಿ ನೀಡಿದರು.
ನನ್ನ ಹೆಸರು ಡಾಕ್ಟರ್ ಶಂಕರ್ ಶಾಸ್ತ್ರಿ ಜೀರೆ ಅಂತಂದು. ಆ, ನಾನು ನಮ್ಮ ತಂದೆ ರಾಮಶಾಸ್ತ್ರಿ ಜೀರೆ ಅಂತಂದು. ನಾವು ಇಲ್ಲಿ ಇವತ್ತು ಮುನ್ಸಿಪಾಲ್ಟಿಯಿಂದ ಒಂದು ಕ್ಯಾಂಪನ್ನು ಮಾಡಿದ್ವಿ. ಆ, ಅದು ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿ ಒಂದು ಅರವತ್ತು ಎಪ್ಪತ್ತು ಪೇಷಂಟ್ಗಳನ್ನು ನಾವು ಒ ಪಿ ಡಿಯನ್ನು ನೋಡಿ, ಆಮೇಲೆ ಏನಾದರೂ ತೊಂದರೆ ಇದ್ದರೆ ಎಲ್ಲ ಅವ್ರಿಗೆ ಎಲ್ಲ ಇನ್ವೆಸ್ಟಿಗೇಷನ್ಸ್ ಅಂತ ಹಿಡಿದು ಎ ಟು ಝೆಡ್, ಈಗ R B S, C B C, L F T, ಆಮೇಲೆ ಇ ಸಿ ಜಿ ಏನೇ ಇದ್ರೂ ಎಲ್ಲ ಟ್ರೀಟ್ಮೆಂಟ್, ಆಮೇಲೆ ಒಂದು ಇಂಜೆಕ್ಷನ್ ಅಂತ ಹಿಡಿದು ಟ್ಯಾಬ್ಲೆಟ್ಸ್ ಮಟನೂ ಎಲ್ಲ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವರಿಗೆ ಆರಾಮ ಮಾಡಿ ನಾವು ಇವತ್ತು ಆ, ಒಂದು ಸೇವೆಯನ್ನು ಸಲ್ಲಿಸಬೇಕಂತಂದು ಒಂದು ಆಸೆಯನ್ನು ಐತೆ ನಮ್ಗೆ.
ಇನ್ನು ಈ ಕುರಿತಾಗಿ ಪುರಸಭೆ ಮುಖ್ಯಾಧಿಕಾರಿ ಬಸವರಾಜ್ ಬಳಗಾನೂರ್ ಎಸಿಎನ್ನೊಂದಿಗೆ ಮಾತನಾಡಿದರು.
ನಮ್ಮ ಪುರಸಭೆ ಪೌರ ಕಾರ್ಮಿಕರಿಗೆ ಹೆಲ್ತ್ ಚೆಕಪ್ ಮಾಡಿಸೋದು ಉದ್ದೇಶವೆಂದರೆ, ಸರ್ಕಾರ ಆದೇಶದಂತೆ ನಾವು ವರ್ಷದಲ್ಲಿ ಮೂರು ಬಾರಿ ಅವ್ರಿಗೆ ಹೆಲ್ತ್ ಚೆಕಪ್ ಮಾಡ್ಬೇಕಂತ ಆದೇಶ ಇರ್ತದೆ. ಹಾಗಾಗಿ ನಮ್ಮ ಸ್ಥಳೀಯ ನಿಧಿಯಿಂದ ಮತ್ತು ಎಸ್ ಎಫ್ ಸಿ ನಿಧಿಯಿಂದ ನಾವು ಅವ್ರಿಗೆ ಹೆಲ್ತ್ ಚೆಕಪ್ ಮಾಡಿಸ್ತೀವಿ. ಅವರ ಆರೋಗ್ಯ ನಗರವನ್ನು ಸುಂದರ ಇಡೋಕ್ಕೆ ಕಾರಣ ಅವರು. ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಲಿಂತ ಸರ್ ಘನ ಸರ್ಕಾರ ಆದೇಶಲಿಂತ ಆ ಆರೋಗ್ಯ, ಪ್ರತಿಯೊಂದು ಆರೋಗ್ಯ ಬಗ್ಗೆ ನಾವು ಯೋಚನೆ ಮಾಡೋದಾದರೆ ಪೌರ ಕಾರ್ಮಿಕ ಫಸ್ಟ್ ಆರೋಗ್ಯ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಅವ್ರ ಹೆಲ್ತ್ ಚೆಕಪ್ ಮಾಡಿಸ್ತಾ ಇದ್ದೇವೆ. ಪ್ರತಿ ವರ್ಷದಲ್ಲಿ ಮೂರು ಬಾರಿ, ಪ್ರತಿ ಬಾರಿ ಮೂರು, ಪ್ರತಿ ವರ್ಷ ಮೂರು ಬಾರಿ ಅವ್ರ ಹೆಲ್ತ್ ಚೆಕಪ್ ಮಾಡಿಸ್ತಾ ಇದ್ದೇವೆ, ನಾಲ್ಕು ತಿಂಗಳಿಗೊಮ್ಮೆ.
ಪುರಸಭೆ ಸದಸ್ಯ ಶಿವರಾಜ್ ಘೋರ್ಪಡೆ ಮಾತನಾಡಿ,
ಇವತ್ತು ಗಜೇಂದ್ರಗಡ ಪುರಸಭೆ ವತಿಯಿಂದ ಪುರಸಭೆಯ ಯಾವತ್ತೂ ಎಲ್ಲ ಪೌರ ಕಾರ್ಮಿಕರಿಗೆ ಹದಿನೈದನೇ ಹಣಕಾಸು ಮತ್ತು ಎಸ್ ಎಫ್ ಸಿ ಅನುದಾನದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ನಗರದ ಸಾಯಿದತ್ತ ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡಿದ್ದು, ಇವತ್ತಿನ ದಿವಸ ಗಜೇಂದ್ರ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕು. ಯಾಕಂದ್ರೆ ಸರ್ಕಾರ ಪೌರ ಕಾರ್ಮಿಕರ ಆರೋಗ್ಯ ದೃಷ್ಟಿಯನ್ನ ಇಟ್ಕೊಂಡು ಎಲ್ಲ ಪೌರ ಕಾರ್ಮಿಕರು ಆರೋಗ್ಯವಂತರಾಗಿದ್ರೆ ಊರು ಸಂಪೂರ್ಣ ಸ್ವಚ್ಛ ಮತ್ತು ಸುಂದರವಾಗಿ ಇರಲಿಕ್ಕೆ ಸಾಧ್ಯ ಅನ್ನುವುದನ್ನು ಮನಗಂಡು ಇವತ್ತ ಪೌರ ಕಾರ್ಮಿಕರ ಆರೋಗ್ಯದ ವಿಚಾರದಲ್ಲಿ ಯಾವುದೇ ರೀತಿ ಅವಘಡಗಳು ಸಂಭವಿಸಬಾರದು ಅನ್ನುವ ದೂರದೃಷ್ಟಿಯನ್ನು ಇಟ್ಟುಕೊಂಡು ವರ್ಷದಲ್ಲಿ ಎರಡರಿಂದ ಮೂರು ಬಾರಿ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ಳುತ್ತಾ ಎಲ್ಲ ಪೌರ ಕಾರ್ಮಿಕರು ಇದರ ಸದುಪಯೋಗವನ್ನು ಪಡೆದುಕೊಂಡು ಹೆಚ್ಚು ಕ್ರಿಯಾಶೀಲರಾಗಿ ಇವತ್ತ ಊರಿನ ಅಭಿವೃದ್ಧಿಯಲ್ಲಿ ಅವರ ಪಾತ್ರ ಅತ್ಯಂತ ಮಹತ್ತರವಾದ ಪಾತ್ರ. ಯಾಕಂದ್ರೆ ಪೌರ ಕಾರ್ಮಿಕರು ಎಲ್ಲರಿಗಿನ ಹೆಚ್ಚಿನ ರೀತಿಯಲ್ಲಿ ನಗರವನ್ನು ಸ್ವಚ್ಛ ಮತ್ತು ಸುಂದರವಾಗಿ ಇಡಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ಯಾಕಂದ್ರೆ ಅವರು ಯಾವುದೇ ಒಂದು ಮಳೆ ಇರಲಿ, ಬಿಸಿಲಿರಲಿ, ಚಳಿ ಇರಲಿ ಲೆಕ್ಕಿಸದೆ ತಮ್ಮ ಕರ್ತವ್ಯವನ್ನು ನಿರ್ವಹಿಸುವುದರಿಂದ ಇವತ್ತ ಅವರು ಊರನ್ನ ಸ್ವಚ್ಛ ಮತ್ತು ಸುಂದರವಾಗಿ ಇಡುವುದರಿಂದ ಬಹಳಷ್ಟು ಊರಿನ ಅಭಿವೃದ್ಧಿಯಲ್ಲಿ ಅವರು ಪಾತ್ರ ವಹಿಸ್ತಾರೆ. ಆದ್ದರಿಂದ ಇವತ್ತ ಏನು ಈ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಾಡು ಮಾಡಲಾಗಿದೆ, ಇದರ ಸದುಪಯೋಗವನ್ನು ಅವ್ರು ಪಡ್ಕೋಬೇಕಂತ ಹೇಳಿ ನಾನು ಕೇಳ್ಕೊತೀನಿ.
ಇನ್ನು ಪೌರ ಕಾರ್ಮಿಕರಿಗೆ ವೈದ್ಯರು ಆರೋಗ್ಯ ತಪಾಸಣೆ ಮಾಡಿದರು. ಈ ಶಿಬಿರದಲ್ಲಿ ಪುರಸಭೆ ಸದಸ್ಯರು ಹಾಗೂ ಪುರಸಭೆ ಸಿಬ್ಬಂದಿ ಪಾಲ್ಗೊಂಡಿದ್ದರು.